ನಾನು ನನ್ನ ಯಜಮಾನರ ಎದುರಿಗೆ ನಿಂತು, ನನಗೆ ಒಂದು ವಾರದವರೆಗೆ ರಜೆ ಬೇಕು, ನಾನು ನನ್ನ ಊರಿಗೆ ಹೋಗಬೇಕು, ನನ್ನ ಹೆಂಡತಿಗೆ ಹೆರಿಗೆ ಆಗುವುದಿದೆ, ಅವಳಿಗೆ ಇದೇ ವಾರದಲ್ಲಿ ಹೆರಿಗೆಯಾಗುವ ಟೈಮ್ ಇದೆ, ಅದಕ್ಕೆ ಅವಳ ಈ ಕಷ್ಟದ ಸಮಯದಲ್ಲಿ ನಾನು ಅವಳ ಹತ್ತಿರ ಇರಲು ಬಯಸುತ್ತೇನೆ, ಅದಕ್ಕಾಗಿ ನನಗೆ ಒಂದು ವಾರ ರಜೆ ಬೇಕು ಎಂದು ನಾನು ನನ್ನ ಯಜಮಾನರ ಹತ್ತಿರ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿದ್ದೆ. ಆದರೆ ಯಜಮಾನರು ಯಾವುದೋ ಭ್ರಮೆಗೆ ಒಳಗಾದವರ ಹಾಗೆ ಕಾಣುತ್ತಿದ್ದರು. ಅಷ್ಟೇ ಅಲ್ಲ, ಅವರು ಆಳವಾದ ಯೋಚನೆಯಲ್ಲಿ ಮುಳುಗಿದ್ದರು. ಅವರು, ನೀನು ಹೊರಟು ಹೋದರೆ ನನಗೆ ದೊಡ್ಡ ನಷ್ಟವಾಗುತ್ತದೆ, ಹೀಗಿದ್ದು ನಾನು ನಿನಗೆ ಊರಿಗೆ ಹೋಗಲು ಹೇಗೆ ರಜೆ ಕೊಡಲಿ ಎಂದರು. ಆಗ ನನಗೆ ಬಹಳ ಬೇಸರವಾಯಿತು. ಆಗ ನಾನು ಹೇಳಿದೆ, ಯಜಮಾನರೇ, ನನ್ನಿಂದ ಏನು ನಷ್ಟವಾಗುತ್ತದೆ, ನಾನು ಒಬ್ಬ ಸಾಮಾನ್ಯ ಚಾಲಕ ಎಂದು ಹೇಳಿದೆ. ಆಗ ಯಜಮಾನರು ಆ ಕಡೆ ಈ ಕಡೆ ಸುತ್ತಲೂ ಒಂದು ಬಾರಿ ನೋಡಿ ಹೇಳಿದರು, ನನ್ನ ಬಳಿ ಒಂದು ದೊಡ್ಡ ರಹಸ್ಯವಿದೆ, ಅಕಸ್ಮಾತ್ ನಿನಗೆ ಅದು ಗೊತ್ತಾದರೆ ನಿನಗೆ ನಂಬಲು ಸಾಧ್ಯವಾಗುವುದಿಲ್ಲ, ನೀನು ಅಷ್ಟು ಸ್ಪೆಷಲ್ ಎಂದರು. ಆಗ ನಾನು ಹೇಳಿದೆ, ವಿಷಯ ಏನು ಎಂದು ನನಗೂ ಹೇಳಿ ಎಂದೆ. ಅದಕ್ಕೆ ಯಜಮಾನರು ಹೇಳಿದರು, ನೀನು ನಿನ್ನ ಹೆಂಡತಿಯ ಡೆಲಿವರಿಯ ನಂತರ ಫ್ರೀ ಆಗು, ನೀನು ಯಾವಾಗ ವಾಪಸ್ ಬರುತ್ತೀಯಲ್ಲ ಆಗ ನಾನು ಬಹಳಷ್ಟು ಮುಖ್ಯವಾದ ವಿಷಯವನ್ನು ಹೇಳುತ್ತೇನೆ ಎಂದರು. ಇದಕ್ಕಿಂತ ಮೊದಲು ಯಜಮಾನರು ಯಾವತ್ತೂ ನನ್ನ ಹತ್ತಿರ ಈ ರೀತಿ ಮಾತನಾಡಿರಲಿಲ್ಲ. ನನಗೆ ಈಗ ಯಜಮಾನರು ಹೇಳುವ ವಿಷಯದ ಬಗ್ಗೆ ಕುತೂಹಲ ಜಾಸ್ತಿ ಆಯಿತು. ಆಗ ನಾನು ಯಜಮಾನರ ಹತ್ತಿರ ಹೇಳಿದೆ, ನಾನು ಊರಿಗೆ ಹೋದರೆ ಶಾಂತಿ ಇರುವುದಿಲ್ಲ, ನಾನು ಊರಿಗೇನೋ ಹೋಗುತ್ತೇನೆ, ಆದರೆ ನೀವು ಹೇಳಿದ ಮಾತಿನ ಬಗ್ಗೆ ಯೋಚಿಸುತ್ತಿರಬೇಕಾಗುತ್ತದೆ. ಅಕಸ್ಮಾತ್ ನಾನು ಹೋಗುವ ಮೊದಲು ವಿಷಯ ಹೇಳಿದರೆ ಒಳ್ಳೆಯದಾಗುತ್ತಿತ್ತು ಎಂದೆ. ಆಗ ಯಜಮಾನರು ಹೇಳಿದರು, ರಾಜೇಶ್, ನಾನು ಪರ್ಸನಲ್ ಆಗಿ ಕೆಲವು ವಿಷಯಗಳ ತನಿಖೆ ಮಾಡಬೇಕು, ಅದರ ನಂತರ ನಾನು ನಿನಗೆ ಎಲ್ಲವನ್ನೂ ಹೇಳುತ್ತೇನೆ, ನೀನು ನನಗೆ ಪ್ರಾಮಿಸ್ ಮಾಡು ಆದಷ್ಟು ಬೇಗ ಬರುತ್ತೇನೆಂದು ಎಂದರು. ಅದಕ್ಕೆ ನಾನು ಯಜಮಾನರಿಗೆ ಪ್ರಾಮಿಸ್ ಮಾಡಿದೆ ಮತ್ತು ನನ್ನ ರೂಮಿಗೆ ಬಂದು ಸ್ವಲ್ಪ ಸಾಮಾನನ್ನು ಪ್ಯಾಕ್ ಮಾಡಿದೆ. ಆದರೆ ನನ್ನ ಮನಸ್ಸು ಇನ್ನೂ ಮಾಲೀಕರ ಮಾತಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು, ಅವರು ನನಗೆ ಏನು ಹೇಳಲು ಬಯಸುತ್ತಿದ್ದರು ಎಂದು ನನಗೆ ಗೊತ್ತಾಗಲಿಲ್ಲ. ನಾನು ನನ್ನ ತಲೆಯನ್ನು ಎಲ್ಲ ರೀತಿಯಲ್ಲಿಯೂ ಓಡಿಸಿದೆ, ಆದರೆ ಏನೂ ಪ್ರಯೋಜನವಾಗಲಿಲ್ಲ. ನಾನು ನನ್ನನ್ನು ಕೇವಲ ಒಂದು ಮಾಮೂಲಿ ಡ್ರೈವರ್ ಎಂದುಕೊಂಡಿದ್ದೆ. ಅದರ ಹೊರತಾಗಿ ಯಜಮಾನರ ಜೀವನದಲ್ಲಿ ನನ್ನದು ಯಾವುದೇ ರೀತಿಯ ಪಾತ್ರವಿರಲಿಲ್ಲ. ನಾನು ನನ್ನ ತಲೆಯನ್ನು ಒಂದು ಸಾರಿ ಕೊಡವಿದೆ ಮತ್ತು ನನಗೆ ನಾನೇ ಹೇಳಿದೆ, ನಾನೀಗ ಈ ದೊಡ್ಡವರ ವಿಷಯಕ್ಕೆ ಲಕ್ಷ್ಯ ಕೊಡಬಾರದು, ನಾನೀಗ ಕೇವಲ ಹುಟ್ಟುವ ಮಗುವಿನ ಬಗ್ಗೆ ಮತ್ತು ನನ್ನ ಹೆಂಡತಿಯ ಬಗ್ಗೆ ಯೋಚಿಸಬೇಕು. ಯಜಮಾನರು ನನ್ನ ಕೈಯಲ್ಲಿ ಒಂದು ತಿಂಗಳ ಪೂರ್ತಿ ಹಣವನ್ನು ಕೊಟ್ಟಿದ್ದರು. ಅಲ್ಟ್ರಾಸೌಂಡ್ ಮಾಡಿಸಿದಾಗ ಗೊತ್ತಾಗಿತ್ತು ಹುಡುಗಿಯೇ ಹುಟ್ಟುತ್ತಾಳೆ ಎಂದು. ಹಾಗಾಗಿ ನಾನು ಮಾರ್ಕೆಟಿಗೆ ಹೋಗಿ ನನ್ನ ಮಗಳಿಗೋಸ್ಕರ ಗುಲಾಬಿ ಬಣ್ಣದ ಹೊಸ ಡ್ರೆಸ್ ಸಹ ತೆಗೆದುಕೊಂಡಿದ್ದೆ. ಈಗ ನಾನು ಆದಷ್ಟು ಬೇಗ ಊರಿಗೆ ಹೋಗಲು ಬಯಸುತ್ತಿದ್ದೆ. ನಾನು ಸಾಯಂಕಾಲ ಬಸ್ಸಿನಲ್ಲಿ ಕುಳಿತು ಬೆಳಿಗ್ಗೆ ನನ್ನ ಊರು ತಲುಪಿದೆ. ನನ್ನ ಹೆಂಡತಿ ನನ್ನನ್ನು ನೋಡಿ ಸಂತೋಷದಿಂದ ಸುಸ್ತಾದಳು. ಮತ್ತು ಹೇಳಿದಳು, ಈ ದಿನ ನನಗೆ ತುಂಬ ಕಷ್ಟದ ದಿನವಾಗಿತ್ತು, ಅದಕ್ಕಾಗಿ ನಾನು ನಿಮ್ಮನ್ನು ಬಹಳ ಕಾತುರದಿಂದ ಕಾಯುತ್ತಿದ್ದೆ ಎಂದಳು. ಆಗ ನಾನು ನಗುತ್ತಾ ಹೇಳಿದೆ, ಈಗ ನಾನು ಬಂದಿದ್ದೇನೆ, ಈಗ ಎಲ್ಲವೂ ಸರಿ ಹೋಗುತ್ತದೆ ಎಂದೆ.
ನನ್ನ ತಂದೆ ತಾಯಿಯೂ ಸಹ ಮಗು ಬರುವ ಸಂತೋಷದಲ್ಲಿ ತುಂಬಾ ಸಂತೋಷವಾಗಿದ್ದರು. ನಾನು ಮಗುವಿಗೋಸ್ಕರ ಶಾಪಿಂಗ್ ಮಾಡಿದ್ದನ್ನು ನನ್ನ ಹೆಂಡತಿಗೆ ತೋರಿಸಿದಾಗ ಅವಳ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಬಂತು. ಅವಳು ಹೇಳಿದಳು, ರಾಜೇಶ್, ನಮ್ಮ ಮಗಳು ತುಂಬಾ ಪುಣ್ಯ ಮಾಡಿದ್ದಾಳೆ ನಿಮ್ಮಂತಹ ತಂದೆ ಪಡೆಯಲು ಎಂದಳು. ನಾನಂತೂ ನನ್ನ ಮಗಳ ಹೆಸರನ್ನು ಸಹ ನೋಡಿ ಇಟ್ಟಿದ್ದೆ. ಕೋಮಲ ಎನ್ನುವ ಹೆಸರು ತುಂಬಾ ಚೆನ್ನಾಗಿತ್ತು. ಅಂದು ನನ್ನ ರಜೆಯ ಮೂರನೇ ದಿನವಾಗಿತ್ತು. ಆಗ ನನ್ನ ಹೆಂಡತಿಗೆ ನೋವು ಕಾಣಿಸಿಕೊಂಡಿತ್ತು. ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದೆವು. ಅಲ್ಲಿ ನಮ್ಮ ಮಗಳು ಹುಟ್ಟಿದಳು. ಈ ದಿನ ನನ್ನ ಜೀವನದಲ್ಲಿ ಬಹಳ ಸುಂದರವಾದ ದಿನವಾಗಿತ್ತು. ನಾನಂತೂ ತುಂಬಾ ಸಂತೋಷವಾಗಿದ್ದೆ. ಎಲ್ಲರೂ ಸಂತೋಷವಾಗಿದ್ದರು. ನಾನಂತೂ 2 ದಿನ ನನ್ನ ಮಗಳೊಂದಿಗೆ ಕಳೆದು ಹೋಗಿದ್ದೆ. ನನಗೆ ನನ್ನ ಅಕ್ಕಪಕ್ಕದವರ ಬಗ್ಗೆ ಸ್ವಲ್ಪವೂ ಪರಿವೇ ಇರಲಿಲ್ಲ. ನಂತರ ಪುನಃ ನನ್ನ ತಲೆಯಲ್ಲಿ ಯಜಮಾನರು ಹೇಳಿದ ಮಾತು ಗಿರಕಿ ಹೊಡೆಯಲು ಪ್ರಾರಂಭವಾಯಿತು. ನಾನು ತಕ್ಷಣ ಯೋಚಿಸಿ, ನಾನು ಯಾವ ಕೆಲಸಕ್ಕೆ ಬಂದಿದ್ದೇನೋ ಆ ಕೆಲಸ ಮುಗಿದಿದೆ, ಹಾಗಾಗಿ ಈಗ ನಾನ್ಯಾಕೆ ವಾಪಸ್ ಹೋಗಬಾರದು ಎಂದು ಯೋಚಿಸಿದೆ. ಯಜಮಾನರು ನನ್ನ ಹತ್ತಿರ ಏನೋ ಮುಖ್ಯವಾದ ವಿಷಯ ಮಾತನಾಡುವವರಿದ್ದರು. ಇದನ್ನು ಯೋಚಿಸುತ್ತಿದ್ದಂತೆ ನಾನು ವಾಪಸ್ ಹೊರಡಲು ನಿರ್ಧರಿಸಿದೆ. ನನ್ನ ಹೆಂಡತಿ ನಾನು ಈ ರೀತಿ ಅರ್ಜೆಂಟಾಗಿ ವಾಪಸ್ ಹೋಗುವುದನ್ನು ನೋಡಿ ಸಿಟ್ಟು ಮಾಡಿಕೊಂಡಳು. ನಂತರ ನಾನು ಅವಳಿಗೆ ಸಮಾಧಾನಪಡಿಸಿ ಹೇಳಿದೆ, ನೀನು ಬೇಸರ ಮಾಡಿಕೊಳ್ಳಬೇಡ, ನಾನು ಒಂದು ಮುಖ್ಯವಾದ ಕೆಲಸದ ಮೇಲೆ ಹೊರಟಿದ್ದೇನೆ, ಆದಷ್ಟು ಬೇಗ ವಾಪಸ್ ಬರುತ್ತೇನೆ ಎಂದು ಹೇಳಿದೆ. ನನ್ನ ಹೆಂಡತಿಯ ಮನಸ್ಸು ಬಹಳ ಭಾರವಾಗಿತ್ತು. ಆದರೆ ನನ್ನಿಂದ ಏನು ಮಾಡಲು ಸಾಧ್ಯವಿರಲಿಲ್ಲ. ನಾನು ಅಸಹಾಯಕನಾಗಿದ್ದೆ. ನನಗೆ ವಾಪಸ್ ಹೋಗಲೇಬೇಕಿತ್ತು. ನಾನು ಯಜಮಾನರ ಮನೆ ತಲುಪಿದಾಗ ಅಲ್ಲಿ ವಿಚಿತ್ರವಾದ ದುಃಖದ ವಾತಾವರಣ ಆವರಿಸಿತ್ತು. ನನ್ನ ಹೃದಯವು ಬಹಳ ಉದ್ವೇಗಗೊಂಡಿತ್ತು. ಆಗ ನಾನು ನನ್ನ ಮಗಳನ್ನು ಬಿಟ್ಟು ಬಂದಿದ್ದೇನೆ, ಅದಕ್ಕೆ ಹೀಗೆ ಆಗುತ್ತಿರಬೇಕು ಅಂದುಕೊಂಡೆ. ಮನೆಯ ಒಳಗೆ ಹೋದಾಗ ವಾಚ್ಮ್ಯಾನ್ ಹೇಳಿದ, ರಾಜೇಶ್, ನೀನು ಒಳ್ಳೆಯ ಮನುಷ್ಯ. ಈ ಮನೆಯ ಯಜಮಾನರ ಸಾವು ಆಗಿ ಹೋಯಿತು. ಆದರೆ ನೀನು ವಾಪಸ್ ಬಂದಿಯಲ್ಲ, ನೀನು ಯಾವ ಲೋಕದಲ್ಲಿದ್ದೆ ಎಂದನು. ನಾನು ಈ ಮಾತನ್ನು ನಂಬಲಾರದೆ ಬಹಳ ಕಷ್ಟಪಟ್ಟು ವಾಚ್ಮ್ಯಾನ್ನ ಕಡೆ ನೋಡಿದೆ. ಯಾಕೆಂದರೆ ನನಗೆ ಈ ಮಾತಿನಲ್ಲಿ ನಂಬಿಕೆ ಇರಲಿಲ್ಲ. ಇವನು ಯಾಕೆ ಹೀಗೆ ಹೇಳುತ್ತಿದ್ದಾನೆ ಎಂದು ನನಗೆ ಗೊತ್ತಾಗಲಿಲ್ಲ. ನಾನು ಹೇಳಿದೆ, ನಿನಗೆ ಬುದ್ಧಿ ಸರಿಯಾಗಿದೆ ತಾನೇ, ಇದೇನು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀಯಾ ಎಂದೆ. ಅದಕ್ಕೆ ಅವನು, ನಿನಗೆ ಏನು ಗೊತ್ತಿಲ್ಲವೆಂದು ಹೇಳಬೇಡ. ಯಜಮಾನರ ಸಾವು ನಮ್ಮೆಲ್ಲರ ಕಣ್ಣನ್ನು ಒದ್ದೆ ಮಾಡಿದೆ. ಅವರು ಎಷ್ಟೊಂದು ಒಳ್ಳೆಯ ವ್ಯಕ್ತಿಯಾಗಿದ್ದರು. ಅವರು ತಮ್ಮ ಕೆಲಸದವರನ್ನು ಎಷ್ಟು ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದರು ಎಂದು ಹೇಳಿದ. ನಿಜ ಹೇಳಬೇಕೆಂದರೆ ಅವರ ಮುಖ ನನ್ನ ಕಣ್ಣೆದುರಿಗಿನಿಂದ ಹೋಗುತ್ತಲೇ ಇರಲಿಲ್ಲ. ನಾನು ಅವನಿಗೆ ಕೇಳಿದೆ, ಯಜಮಾನರ ಸಾವು ಯಾವಾಗ ಆಯಿತು? ಅದಕ್ಕೆ ಅವನು ಹೇಳಿದ, ನೀನು ಹೋದ 2 ದಿನದ ನಂತರವೇ ಅವರ ಸಾವಾಯಿತು. ಯಾವ ದಿನ ಅವರ ಸಾವಾಗಿತ್ತೋ ಆ ದಿನ ಅವರು ಬಹಳ ಟೆನ್ಷನ್ನಲ್ಲಿದ್ದರು. ದಿನವೆಲ್ಲ ಆ ಕಡೆ ಈ ಕಡೆ ಓಡಾಡುತ್ತಿದ್ದರು. ನಂತರ ನನ್ನ ಹತ್ತಿರ ಬಂದರು ಮತ್ತು ರಾಜೇಶ್ನದು ಏನಾದರೂ ವಿಷಯ ಗೊತ್ತಾಯಿತಾ ಎಂದು ಕೇಳಿದರು. ನಾನು ಇಲ್ಲ ಎಂದು ತಲೆಯಾಡಿಸಿದೆ. ಆಗ ಅವರು ಹೇಳಿದರು, ನಾನು ಅವನಿಗೆ ಫೋನ್ ಮಾಡಿ ಕೇಳುತ್ತೇನೆ, ನೀನು ಎಲ್ಲಿದ್ದೀಯಾ, ಇನ್ನೂ ತನಕ ಯಾಕೆ ಬಂದಿಲ್ಲ ಎಂದು ಕೇಳುತ್ತೇನೆ ಎಂದು ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಯಜಮಾನ್ರೇ, ಅವನು ಹೋಗಿ ಇಲ್ಲಿಯವರೆಗೆ ಕೇವಲ 2 ದಿನವಾಗಿದೆ ಎಂದು ಹೇಳಿದೆ. ಆಗ ಯಜಮಾನರು ತಮ್ಮ ಜೇಬಿನಿಂದ ಮೊಬೈಲ್ ತೆಗೆದು ನಿನಗೆ ಫೋನ್ ಮಾಡುತ್ತಿದ್ದರು. ಆದರೆ ನೀನು ಫೋನ್ ಎತ್ತಲಿಲ್ಲ. ಆಗ ಅವರಿಗೆ ಸ್ವಲ್ಪ ಟೆನ್ಷನ್ ಆಯಿತು. ನನಗೆ ವಾಚ್ಮ್ಯಾನ್ ಮಾತು ಕೇಳಿ ಆಶ್ಚರ್ಯವಾಯಿತು.
ಆಕಸ್ಮಿಕವಾಗಿ ಯಜಮಾನರ ಜೀವನದಲ್ಲಿ ನಾನು ಹೇಗೆ ಅಷ್ಟೊಂದು ಅವಶ್ಯಕವಾಗಿದ್ದೆ? ಯಾಕೆ ಅವರು ನನಗಾಗಿ ಕಾಯುತ್ತಿದ್ದರು? ನಾನು ಡೀಪಾಗಿ ಯೋಚಿಸಿದಾಗ ನನಗೆ ನೆನಪಾಯಿತು, ನಿಜವಾಗಿಯೂ ಯಜಮಾನರು ಎರಡು ಸಲ ಫೋನ್ ಮಾಡಿದ್ದರು. ನಾನು ಇದು ಯಾವುದೋ ಹಳೆಯ ಮಿಸ್ ಕಾಲ್ ಇರಬಹುದು ಎಂದು ಯೋಚಿಸಿದ್ದೆ. ನಾನು ಅದರ ಬಗ್ಗೆ ಅಷ್ಟಾಗಿ ಯೋಚಿಸಿರಲಿಲ್ಲ. ನಾನು ವಾಚ್ಮನ್ ಹತ್ತಿರ ಕೇಳಿದೆ, ಗಣಿ ನಿನಗೆ ಗೊತ್ತಾ ಯಜಮಾನರು ನನ್ನಲ್ಲಿ ಏನನ್ನು ಹೇಳಲು ಬಯಸುತ್ತಿದ್ದರೆಂದು ಎಂದು ಕೇಳಿದೆ. ಅದಕ್ಕೆ ಗಣಿ ನಗುತ್ತಾ ಹೇಳಿದ, ರಾಜೇಶ್, ನಮ್ಮಂತಹ ಕೆಲಸಗಾರರು ದೊಡ್ಡ ಜನರ ಮಾತಿನ ಮಧ್ಯೆ ಎಲ್ಲಿ ಹೋಗುತ್ತೇವೆ ಎಂದನು. ಯಜಮಾನರ ಸಾವಿನ ನಂತರ ನನಗೆ ಅನಿಸುತ್ತಿತ್ತು, ಆ ದಿನ ನಾನು ಅವರ ಹತ್ತಿರ ಕೇಳಬೇಕಿತ್ತು ಅವರು ನನ್ನಿಂದ ಏನು ಕೇಳಲು ಬಯಸುತ್ತಿದ್ದರೆಂದು. ನಾವಿಬ್ಬರು ಗೇಟಿನ ಹತ್ತಿರ ನಿಂತು ಮಾತನಾಡುತ್ತಿದ್ದೆವು. ಆಗ ಒಂದು ಕೆಲಸದಾಳು ನಮ್ಮ ಕಡೆ ಬಂದಳು ಮತ್ತು ಹೇಳಿದಳು, ರಾಜೇಶ್ ನಿನಗೆ ಯಜಮಾನಿ ಕರೆಯುತ್ತಿದ್ದಾಳೆ ಎಂದು. ನಾನು ತಲೆಯಾಡಿಸಿದೆ ಮತ್ತು ಕೆಲಸದವಳ ಹಿಂದೆ ಹೋದೆ. ಯಜಮಾನಿ ಸೆರಗನ್ನು ಹೊದ್ದುಕೊಂಡಿದ್ದಳು. ಅವಳು ನನ್ನತ್ತ ನೋಡುತ್ತಾ ಹೇಳಿದಳು, ರಾಜೇಶ್, ನೀನು ನಿನ್ನ ಯಜಮಾನರ ಅಂತ್ಯಕ್ರಿಯೆಗೂ ಸಹ ಬಂದಿಲ್ಲ ಎಂದಳು. ಅದಕ್ಕೆ ನಾನು, ಯಜಮಾನರ ಸಾವಿನ ಬಗ್ಗೆ ನನಗೆ ಸ್ವಲ್ಪವೂ ಗೊತ್ತಾಗಲಿಲ್ಲ ಎಂದೆ. ವಾಚ್ಮನ್ ಗೇಟಿನ ಹತ್ತಿರ ನನಗೆ ಹೇಳಿದಾಗಲೇ ಗೊತ್ತಾಗಿದ್ದು. ಅದಕ್ಕಾಗಿ ನಾನು ತುಂಬ ಪಶ್ಚಾತ್ತಾಪ ಪಡುತ್ತೇನೆ. ಆ ಸಮಯದಲ್ಲಿ ನಾನು ಇಲ್ಲಿ ಇರಲಿಲ್ಲ ಎಂದೆ. ಅದಕ್ಕೆ ಯಜಮಾನಿ, ನಿನ್ನ ಊರಿನಲ್ಲಿ ನಿನ್ನ ಹೆಂಡತಿ ಡೆಲಿವರಿ ಆಗುವವಳಿದ್ದಳು ಅಲ್ವಾ ಎಂದಳು. ಅದಕ್ಕೆ ನಾನು, ಹೌದು ಮೇಡಮ್, ಆ ಭಗವಂತ ನನಗೆ ತನ್ನ ಕೃಪೆಯಿಂದ ಲಕ್ಷ್ಮಿಯಂಥ ಮಗಳನ್ನು ನೀಡಿದ್ದಾನೆ ಎಂದೆ. ಅದಕ್ಕೆ ಅವರು, ನಿನಗೆ ತುಂಬ ತುಂಬ ಅಭಿನಂದನೆಗಳು ಮತ್ತು ನಿನಗೆ ಇನ್ನು ಒಂದು ವಾರ ರಜೆ ಬೇಕೆಂದರೆ ನಾನು ನಿನಗೆ ರಜೆ ಕೊಡಲು ಸಿದ್ಧ ಎಂದರು. ಯಜಮಾನಿಯ ಮಾತು ಕೇಳಿ ನನಗೆ ಅಚ್ಚರಿಯಾಯಿತು. ಏಕೆಂದರೆ ಅವರ ಮನೆಯಲ್ಲಿ ನನ್ನ ಕರ್ತವ್ಯ ಯಜಮಾನರಿಗೆ ಸಹಾಯ ಮಾಡುವುದು ಮಾತ್ರವಾಗಿತ್ತು. ನಾನು ಯಜಮಾನಿಯ ಮಾತು ಕೇಳಿ ಬಹಳ ಆಶ್ಚರ್ಯಪಟ್ಟೆ. ಯಾಕೆಂದರೆ ಈ ಮನೆಯಲ್ಲಿ ನನ್ನ ಡ್ಯೂಟಿ ಕೇವಲ ಯಜಮಾನರನ್ನು ಆಫೀಸಿಗೆ ಕರೆದುಕೊಂಡು ಹೋಗುವುದು ಮತ್ತು ಅಲ್ಲಿಂದ ವಾಪಸ್ ಮನೆಗೆ ಕರೆದುಕೊಂಡು ಬರುವುದಾಗಿತ್ತು. ಈಗ ಅವರೇ ಇಲ್ಲವೆಂದರೆ ಇದರ ಅರ್ಥ ನನ್ನ ಕೆಲಸವು ಮುಗಿದು ಹೋಯಿತು. ನಾನು ಹೇಳಿದೆ, ಮೇಡಮ್, ನನಗೆ ಇಲ್ಲಿ ಇನ್ನೂ ಯಾವುದೇ ಕೆಲಸವಿಲ್ಲ. ನಾನು ಈಗ ವಾಪಸ್ ನನ್ನ ಊರಿಗೆ ಹೋಗುತ್ತೇನೆ ಮತ್ತು ಅಲ್ಲಿ ಯಾವುದಾದರೂ ಕೆಲಸವನ್ನು ಹುಡುಕುತ್ತೇನೆ ಎಂದೆ. ಆಗ ತಕ್ಷಣ ಯಜಮಾನಿ ಹೇಳಿದಳು, ರಾಜೇಶ್, ನೀನು ಏನು ಹೇಳ್ತಾ ಇದ್ದೀಯಾ? ಯಜಮಾನರು ಸತ್ತು ಹೋದ ತಕ್ಷಣ ನೀನು ಈ ಮನೆಯಿಂದ ಹೊರಟು ಹೋಗುತ್ತೀಯಾ? ನಿನ್ನ ಕೆಲಸ ಕೇವಲ ಅವರೊಂದಿಗೆ ಮಾತ್ರ ಸೀಮಿತವಾಗಿತ್ತಾ? ರಾಜೇಶ್, ಬೇರೆ ಎಲ್ಲ ಕೆಲಸಗಾರರು ಅವರ ಕೆಲಸ ಮಾಡುತ್ತಿದ್ದಾರೆ. ಅವರ್ಯಾರೂ ಈ ಮನೆಯಿಂದ ಹೋಗುತ್ತಿಲ್ಲ. ನೀನು ಯಾಕೆ ಹಾಗೆ ಹೇಳುತ್ತಿದ್ದೀಯಾ ಎಂದರು. ಅದಕ್ಕೆ ನಾನು ಹೇಳಿದೆ, ಯಜಮಾನಿಯವರೇ, ನನ್ನ ಕೆಲಸ ಕೇವಲ ಯಜಮಾನರೊಂದಿಗೆ ಮಾತ್ರ ಇತ್ತು. ಈಗ ಯಜಮಾನರೇ ಇಲ್ಲದಿದ್ದರೆ ನಾನು ಇಲ್ಲಿ ಇದ್ದು ಏನು ಮಾಡಲಿ ಎಂದೆ. ಆಗ ಯಜಮಾನಿ ಹೇಳಿದಳು, ಈಗ ನನಗೆ ನಿನ್ನ ಅವಶ್ಯಕತೆ ಇದೆ. ನೀನು ಈ ಕೆಲಸವನ್ನು ಬಿಟ್ಟು ಎಲ್ಲಿಗೂ ಹೋಗಬೇಡ ಎಂದಳು. ಆಗ ನನಗೆ ಯಜಮಾನಿಯ ಮೇಲೆ ಕನಿಕರ ಬಂತು. ಅದಕ್ಕಾಗಿ ನಾನು ನಿರ್ಣಯ ಮಾಡಿದ್ದೆ, ಎಲ್ಲಿಯವರೆಗೆ ಯಜಮಾನಿಗೆ ನನ್ನ ಅವಶ್ಯಕತೆ ಇದೆಯೋ ಅಲ್ಲಿಯವರೆಗೆ ನಾನು ಇಲ್ಲಿಯೇ ಇರುತ್ತೇನೆಂದು. ಅದಕ್ಕಾಗಿ ನಾನು ಸರಿ ಎಂದು ತಲೆಯಾಡಿಸಿದೆ ಮತ್ತು ಹೊರಗಡೆ ಹೊರಟು ಹೋದೆ. ಎಲ್ಲ ಕೆಲಸಗಾರರಿಗೆ ಉಳಿದುಕೊಳ್ಳಲು ರೂಮನ್ನು ಸಹ ನೀಡಿದ್ದರು. ನಾನು ನನ್ನ ರೂಮಿನಲ್ಲಿ ಬಂದು ಕುಳಿತೆ. ನನ್ನ ಹೃದಯ ಎಲ್ಲದರ ಮೇಲೂ ಅಸಮಾಧಾನಗೊಂಡಿತ್ತು. ಸಾವು ಒಂದು ಭಯಾನಕ ವಿಷಯ. ಯಾವುದಾದರೂ ವ್ಯಕ್ತಿ ನಮ್ಮ ಮುಂದೆ ಇರುತ್ತಾರೆ, ಅವರು ನಮ್ಮ ಎದುರಿಗೆ ಓಡಾಡುತ್ತಿರುತ್ತಾರೆ. ಅವರ ಸಾವಿನ ನಂತರ ಅವರ ಗುರುತುಗಳೇ ಇರುವುದಿಲ್ಲ. ಕೇವಲ ಅವರ ನೆನಪು ಮಾತ್ರ ಇರುತ್ತದೆ.
ನನ್ನ ಯಜಮಾನರ ಸಾವಿನಿಂದ ನಾನು ಬಹಳ ಆಘಾತಕ್ಕೊಳಗಾಗಿದ್ದೆ. ಅವರು ತುಂಬಾ ಒಳ್ಳೆಯ ವ್ಯಕ್ತಿಯಾಗಿದ್ದ ಕಾರಣ ನಾನು ಕಳೆದ 7 ವರ್ಷಗಳಿಂದ ಅವರೊಂದಿಗೆ ಕೆಲಸ ಮಾಡುತ್ತಿದ್ದೆ. ಸಂಬಳ ಕೊಡುವ ಮಾತಿನಲ್ಲೂ ಸಹ ಯಜಮಾನರು ನನ್ನ ಮೇಲೆ ಒತ್ತಡ ಹೇರಿರಲಿಲ್ಲ. ಯಾವಾಗಲೂ ಕೆಲಸಗಾರರನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಅವರು ಕೋಪ ಬಂದಾಗಲೂ ನಮ್ಮೊಂದಿಗೆ ಒರಟಾಗಿ ಮಾತನಾಡುತ್ತಿರಲಿಲ್ಲ. ಯಜಮಾನರು ನನ್ನೊಂದಿಗೆ ಯಾವಾಗಲೂ ವಿಶೇಷವಾಗಿದ್ದನ್ನು ಏನನ್ನೂ ಮಾತನಾಡುತ್ತಿರಲಿಲ್ಲ ಎಂದು ಹೇಳಿದರೂ ತಪ್ಪಾಗಿರಲಿಕ್ಕಿಲ್ಲ. ಅವರು ಪ್ರತಿದಿನ ನನ್ನೊಂದಿಗೆ ಇದನ್ನು ಹೇಳುತ್ತಿದ್ದರು, ರಾಜೇಶ್, ಕಾರನ್ನು ಹೊರಗೆ ತೆಗೆಯಿರಿ. ರಾಜೇಶ್, ನನಗೋಸ್ಕರ ಕಾಯುತ್ತಿರಿ. ರಾಜೇಶ್, ಗಾಡಿ ನಿಲ್ಲಿಸಿ. ರಾಜೇಶ್, ಗಾಡಿ ಸ್ಟಾರ್ಟ್ ಮಾಡಿ. ನಮ್ಮಿಬ್ಬರ ಸಂಬಂಧ ಇಷ್ಟೇ ಆಗಿತ್ತು. ಸಾವಿಗೂ ಕೆಲವು ದಿನಗಳ ಮುಂಚೆ ಹೇಳಿದ್ದ ಯಜಮಾನರ ಮಾತು ಈಗ ನೆನಪಿಗೆ ಬರುತ್ತಿತ್ತು. ಅವರು ನನಗೆ ಏನು ಹೇಳಲು ಹೊರಟಿದ್ದಾರೆಂದು ನನಗೆ ಗೊತ್ತಾಗಲಿಲ್ಲ. ಈ ಎಲ್ಲ ವಿಷಯಗಳಲ್ಲಿ ನಾನು ಸಿಕ್ಕಿಹಾಕಿಕೊಳ್ಳುತ್ತಿದ್ದೆ. ಈಗ ನಾನು ಈ ಬಗ್ಗೆ ಯಾರನ್ನು ಕೇಳಲು ಸಾಧ್ಯವಾಗಲಿಲ್ಲ ಮತ್ತು ನನ್ನ ಹತ್ತಿರ ಇದಕ್ಕೆ ಉತ್ತರವಿರಲಿಲ್ಲ. ರಾತ್ರಿ ಕೆಲಸದವಳು ಊಟದೊಂದಿಗೆ ನನ್ನ ರೂಮಿಗೆ ಬಂದಾಗ ಅವಳು ನನ್ನನ್ನು ನೋಡುತ್ತಾ ಹೇಳಿದಳು, ರಾಜೇಶ್, ಯಜಮಾನರು ನಿನ್ನನ್ನು ತುಂಬಾ ನೆನಪಿಸಿಕೊಳ್ಳುತ್ತಿದ್ದರು ಎಂದಳು. ಅವಳ ಮಾತು ಕೇಳಿ ನಾನು ಅಲರ್ಟ್ ಆದೆ ಮತ್ತು ಅವಳಿಗೆ ಕೇಳಿದೆ, ನಿನಗೆ ಹೇಗೆ ಗೊತ್ತಾಯಿತು ಎಂದೆ. ಅದಕ್ಕೆ ಅವಳು ಹೇಳಿದಳು, ಅವರು ಸಾಯುವ ಒಂದು ದಿನದ ಮೊದಲು ನನ್ನ ಹತ್ತಿರ ಹೇಳುತ್ತಿದ್ದರು, ರಾಜೇಶ್ ಯಾವಾಗ ವಾಪಸ್ ಬರುತ್ತಾನೆಂದು. ಅದಕ್ಕೆ ನಾನು ಅವರಿಗೆ ಹೇಳಿದೆ, ನನಗೆ ಇದರ ಬಗ್ಗೆ ಗೊತ್ತಿಲ್ಲ ಎಂದೆ. ನಂತರ ಅವರು ಹೇಳಿದರು, ನಿನ್ನ ಪ್ರಕಾರ ರಾಜೇಶ್ ಎಂತಹ ವ್ಯಕ್ತಿ ಎಂದರು. ಅದಕ್ಕೆ ನಾನು ಹೇಳಿದೆ, ಅವನು ಒಳ್ಳೆಯವನು. ನಾನು ಇಲ್ಲಿಯವರೆಗೆ ಅವನಲ್ಲಿ ಯಾವುದೇ ರೀತಿಯಲ್ಲಿ ದುಷ್ಟತನವನ್ನು ನೋಡಿಲ್ಲ. ಅವನು ಕೇವಲ ಸ್ವಂತ ಕೆಲಸವನ್ನು ನೋಡುತ್ತಾನೆ ಮತ್ತು ಯಾರೊಂದಿಗೂ ತಪ್ಪಾಗಿ ಮಾತನಾಡುವುದಿಲ್ಲ ಎಂದೆ. ಆಗ ಯಜಮಾನರ ಮುಖದಲ್ಲಿ ನಗು ಬಂತು. ಇಷ್ಟು ಹೇಳಿ ಅವಳು ನನ್ನ ರೂಮಿನಿಂದ ಹೊರಡಲು ಪ್ರಾರಂಭಿಸಿದಳು. ಆಗ ನಾನು ಹೇಳಿದೆ, ನಿನಗೆ ಇನ್ನೇನಾದರೂ ಗೊತ್ತಾ ಅವರು ನನ್ನ ಬಗ್ಗೆ ಯಾಕೆ ಕೇಳುತ್ತಿದ್ದರೆಂದು ಎಂದೆ. ಅದಕ್ಕೆ ಅವಳು ಇಲ್ಲ ಎಂದು ತಲೆ ಆಡಿಸಿ ಹೊರಟು ಹೋದಳು. ನಾನು ಊಟ ಮಾಡಿ ಹಾಸಿಗೆ ಮೇಲೆ ಮಲಗಿಕೊಂಡಿದ್ದೆ. ಬಹಳ ಬೇಗ ನನಗೆ ಜೋರಾಗಿ ನಿದ್ದೆ ಬಂತು. ರಾತ್ರಿ ಎಷ್ಟು ಸಮಯ ಎಂದು ಗೊತ್ತಾಗಲಿಲ್ಲ. ಯಜಮಾನರು ನನ್ನ ಕನಸಿನಲ್ಲಿ ಬಂದು ಹೇಳಿದರು, ರಾಜೇಶ್, ಬೇಗನೆ ಎದ್ದು ನನ್ನ ರೂಮಿಗೆ ಹೋಗು, ನಿನಗಾಗಿ ಏನೋ ಕಾಯುತ್ತಿದೆ ಎಂದರು. ನಾನು ಆತುರದಿಂದ ಎದ್ದು ಕುಳಿತೆ. ಮೈ ಪೂರ್ತಿ ಬೆವರಿನಿಂದ ಒದ್ದೆಯಾಗಿತ್ತು. ನಾನು ನನ್ನ ತಲೆಯನ್ನು ಹಿಡಿದು ಕುಳಿತೆ. ನನ್ನ ಕನಸಿನಲ್ಲಿ ಯಜಮಾನರು ಬಂದಿದ್ದು ನನ್ನನ್ನು ಆಶ್ಚರ್ಯಗೊಳಿಸಿತು. ಬೇಗನೆ 2 ಲೋಟ ನೀರು ಕುಡಿದು ಎದ್ದು ರೂಮಿನ ಸುತ್ತಲೂ ನಡೆಯಲು ಪ್ರಾರಂಭಿಸಿದೆ ಮತ್ತು ಯಜಮಾನರು ನನ್ನ ಕನಸಿನಲ್ಲಿ ಯಾಕೆ ಬಂದಿದ್ದರು ಎಂದು ಯೋಚಿಸಲು ಪ್ರಾರಂಭಿಸಿದೆ. ನನ್ನ ಕನಸಿನಲ್ಲಿ ಯಜಮಾನರು ಬಂದಿದ್ದರು. ಅವರು ನನ್ನನ್ನು ತಮ್ಮ ರೂಮಿಗೆ ಹೋಗಲು ಸೂಚಿಸಿದ್ದರು. ಬಹುಶಃ ಅವರ ರೂಮಿನಲ್ಲಿ ನನ್ನ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವಂಥದ್ದು ಏನಾದರೂ ಇರಬಹುದು. ಆದರೆ ನಾನು ಅಸಹಾಯಕನಾಗಿದ್ದೆ. ನಾನು ಯಜಮಾನರ ಕೋಣೆಗೆ ಹೋಗುವ ಹಾಗೆ ಇರಲಿಲ್ಲ. ಏಕೆಂದರೆ ಅಲ್ಲಿ ಯಜಮಾನಿ ಒಬ್ಬಳೇ ಇದ್ದಾಳೆ ಮತ್ತು ಅವಳು ಯಜಮಾನರನ್ನು ಕಳೆದುಕೊಂಡು ದುಃಖದಲ್ಲಿದ್ದಳು. ನಾನು ತುಂಬ ಚಡಪಡಿಕೆಯಿಂದ ನನ್ನ ಕನಸಿನ ಬಗ್ಗೆ ಯೋಚಿಸುತ್ತಿದ್ದೆ. ನಂತರ ನಾನು ಯೋಚಿಸಿದೆ, ದಿನಪೂರ್ತಿ ಎಲ್ಲರ ಬಾಯಿಯಿಂದ ಯಜಮಾನರ ವಿಷಯ ಕೇಳಿದ್ದಕ್ಕೆ ನಾನು ಕನಸಿನಲ್ಲಿ ಅವರನ್ನು ನೋಡಿರಬಹುದು. ಈ ಕನಸಿಗೂ ಮತ್ತು ವಾಸ್ತವಕ್ಕೂ ಯಾವುದೇ ಸಂಬಂಧವಿಲ್ಲ. ಇಷ್ಟೆಲ್ಲ ಯೋಚಿಸುತ್ತಿರುವಾಗ ರಾತ್ರಿ ಕಳೆದು ಬೆಳಗಾಯಿತು. ನಾನು ಬೇಗನೆ ನನ್ನ ಹೆಂಡತಿಗೆ ಕಾಲ್ ಮಾಡಿ ಅವಳೊಂದಿಗೆ ಮಾತನಾಡಿದೆ. ಅವಳು ನನ್ನ ಧ್ವನಿ ಕೇಳಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು ಮತ್ತು ಹೇಳುತ್ತಿದ್ದಳು, ನೀವ್ಯಾಕೆ ನನ್ನನ್ನು ಬಿಟ್ಟು ಹೊರಟು ಹೋಗಿದ್ರಿ? ನಿಮ್ಮ ಮಗಳು ರಾತ್ರಿಯೆಲ್ಲ ಅಳುತ್ತಾಳೆ. ನನ್ನಿಂದ ಅವಳನ್ನು ಸಂಭಾಳಿಸಲು ಸಾಧ್ಯವಿಲ್ಲ.
ನೀವೇ ಬಂದು ನಿಮ್ಮ ಮಗಳನ್ನು ಸಂಭಾಳಿಸಿ ಎಂದಳು. ನಾನು ಹೇಳಿದೆ, ಏನಾಯಿತು ಸುಮನ್, ನೀನು ಅಷ್ಟೊಂದು ದುರ್ಬಲ ಹೃದಯದವಳಾಗಿರಲಿಲ್ಲ. ನೀನು ತುಂಬ ಧೈರ್ಯಶಾಲಿ. ನನಗೆ ನಿನ್ನ ಮೇಲೆ ಪೂರ್ಣ ಭರವಸೆ ಇದೆ. ನಮ್ಮ ಈ ಕಷ್ಟದ ಸಮಯವು ಕಳೆದು ಹೋಗುತ್ತದೆ ಎಂದು ಹೇಳಿದೆ. ನಂತರ ಯಜಮಾನರ ಸಾವಿನ ವಿಷಯ ಹೇಳಿದೆ. ಆಗ ಅವಳು ತುಂಬ ದುಃಖಿತಳಾದಳು ಮತ್ತು ಕೇಳಿದಳು, ಅವರು ಇದ್ದಕ್ಕಿದ್ದಂತೆ ಹೇಗೆ ಸತ್ತರು ಎಂದು. ಆಗ ನಾನು, ಈ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ. ನಾನು ರಜೆ ತೆಗೆದುಕೊಂಡು ಊರಿಗೆ ಬರಲು ರೆಡಿಯಾದಾಗ ಯಜಮಾನರು ನನ್ನ ಬಳಿ ಏನೋ ಮುಖ್ಯವಾದ ಮಾತು ಹೇಳಲು ಬಯಸುತ್ತಿದ್ದರು. ಅವರಿಗೆ ಅವರ ಭಾವನೆಗಳನ್ನು ಹೇಳಲು ಸಹ ಜೀವನವು ಸಾಕಷ್ಟು ಸಮಯವನ್ನು ನೀಡಲಿಲ್ಲ ಎಂದು ಹೇಳಿದೆ. ನಂತರ ನಾನು ಅವಳಿಗೆ ನನ್ನ ಕನಸಿನ ಬಗ್ಗೆ ಹೇಳಿದಾಗ ಅವಳು ಆಘಾತಕ್ಕೊಳಗಾದಳು. ಅವಳು ಹೇಳಿದಳು, ರಾಜೇಶ್, ಸತ್ತವರು ಹಾಗೆ ಯಾರ ಕನಸಲ್ಲೂ ಬರುವುದಿಲ್ಲ. ಖಂಡಿತವಾಗಿ ಅವರು ನಿನ್ನ ಹತ್ತಿರ ಏನೋ ಹೇಳಬೇಕೆಂದಿದ್ದರು. ನೀನು ನಿದ್ದೆಯಿಂದ ಎದ್ದ ಮೇಲೆ ಬೇಗ ಯಜಮಾನರ ರೂಮಿಗೆ ಹೋಗಬೇಕಿತ್ತು ಎಂದಳು. ಆಗ ನಾನು ಹೇಳಿದೆ, ಸುಮನ್, ನೀನು ಯಾವ ರೀತಿ ಮಾತನಾಡುತ್ತಿದ್ದೀಯಾ? ಮಧ್ಯರಾತ್ರಿಯ ಸಮಯವಾಗಿತ್ತು. ಆಗ ಯಜಮಾನಿ ತನ್ನ ರೂಮಿನಲ್ಲಿಯೇ ಇದ್ದಳು. ಅವಳು ಯಜಮಾನರನ್ನು ಕಳೆದುಕೊಂಡು ದುಃಖದಿಂದಿದ್ದಳು. ನಾನು ಚಿಕ್ಕ ಪ್ರಾಯದ ಯುವಕ ಮತ್ತು ಕೆಲಸದ ಆಳು. ಆದ್ದರಿಂದ ಅಂತಹ ಪರಿಸ್ಥಿತಿಯಲ್ಲಿ ಯಜಮಾನಿಯ ರೂಮಿಗೆ ಹೋಗುವುದು ಸರಿಯಲ್ಲ ಎಂದೆ. ಆಗ ಸುಮನ್ ಹೇಳಿದಳು, ರಾಜೇಶ್, ನೀನು ನಿನ್ನ ಕನಸಿನ ಬಗ್ಗೆ ಯಜಮಾನಿಗೆ ಹೇಳು, ಅವಳು ಏನಾದರೂ ಸಹಾಯ ಮಾಡಬಹುದು ಎಂದಳು. ಅದಕ್ಕೆ ನಾನು, ಸರಿ, ಈಗ ಹಾಗೆ ಏನಾದರೂ ಮಾಡಬೇಕಾಯಿತು ಎಂದೆ ಮತ್ತು ನನ್ನ ಮಗಳ ಬಗ್ಗೆ ವಿಚಾರಿಸಿದೆ. ಅದೇ ಸಮಯಕ್ಕೆ ಕೆಲಸದವಳು ನನ್ನ ಹತ್ತಿರ ಬಂದಳು ಮತ್ತು ಹೇಳಿದಳು, ಮೇಡಮ್ ಹೇಳಿದ್ದಾರೆ ಗಾಡಿ ರೆಡಿ ಮಾಡಬೇಕಂತೆ ಎಂದಳು. ನಾನು ಸರಿ ಎಂದು ತಲೆ ಆಡಿಸಿದೆ ಮತ್ತು ಬೇಗ ಫೋನ್ ಆಫ್ ಮಾಡಿ ನನ್ನ ರೂಮಿನಿಂದ ಹೊರಗೆ ಬಂದೆ. ನಾನು ಗಾಡಿ ಸ್ಟಾರ್ಟ್ ಮಾಡುತ್ತಿದ್ದ ಹಾಗೆ ಯಜಮಾನಿ ಬಂದು ಕುಳಿತಳು ಮತ್ತು ಹೇಳಿದಳು, ಆಫೀಸ್ನ ಕಡೆಗೆ ಹೊರಡು ಎಂದಳು. ನಾನು ಗಾಡಿಯನ್ನು ಆಫೀಸ್ನ ಕಡೆಗೆ ಹೊರಡಿಸಿದೆ. ಆಗ ಯಜಮಾನಿ ಕೇಳಿದಳು, ರಾಜೇಶ್, ನೀನು ಎಷ್ಟು ಓದಿದ್ದೀಯಾ ಎಂದು. ಯಜಮಾನರು ಇಲ್ಲಿಯವರೆಗೆ ಆ ಪ್ರಶ್ನೆ ಕೇಳಿರಲಿಲ್ಲ. ನಾನು ಹೇಳಿದೆ, 10ನೇ ಕ್ಲಾಸ್ ಪಾಸಾಗಿದ್ದೇನೆ ಎಂದು. ರಾಜೇಶ್, ನಿನ್ನ ಯಜಮಾನರು ಸಾಯುವುದಕ್ಕಿಂತ ಮೊದಲು ವಿಚಿತ್ರ ವಿಚಿತ್ರವಾಗಿ ಮಾತನಾಡುತ್ತಿದ್ದರು. ಅವರು ಹೇಳುತ್ತಿದ್ದರು, ನನಗೆ ಏನಾದರೂ ಆದರೆ ನೀನು ರಾಜೇಶ್ನನ್ನು ನಂಬು, ಅವನು ಒಳ್ಳೆಯ ಸಭ್ಯ ಹುಡುಗ ಎಂದು ಹೇಳುತ್ತಿದ್ದರು. ಅವನಿಗೆ ವಿದ್ಯಾಭ್ಯಾಸ ಕಡಿಮೆ ಇರಬಹುದು, ಆದರೆ ಆಫೀಸಿನ ವಿಷಯಗಳಲ್ಲಿ ನೀನು ಅವನಿಂದ ಸಹಾಯ ತೆಗೆದುಕೊಳ್ಳಬಹುದು. ನೀನು ನಿಶ್ಚಿಂತೆಯಿಂದ ಇರಬಹುದು. ರಾಜೇಶ್, ನಿಜ ಹೇಳಲಾ, ನನಗೆ ಈ ಬಿಸ್ನೆಸ್ ಏನೂ ಅರ್ಥ ಆಗುವುದಿಲ್ಲ. ಇದನ್ನೆಲ್ಲ ಹೇಗೆ ನಿಭಾಯಿಸಬೇಕು ಎಂದು ನೀನೇ ಹೇಳು. ನನಗೆ ಮತ್ತೆ ಯಾರೂ ಇಲ್ಲ. ಈಗ ನೀನೇ ನಿನ್ನ ಯಜಮಾನನ ಇಚ್ಛೆಯನ್ನು ಪೂರೈಸಬೇಕು ಮತ್ತು ನನಗೆ ಸಹಾಯ ಮಾಡಬೇಕು. ಆಗ ನಾನು ಹೇಳಿದೆ, ಮೇಡಮ್, ನಾನು ಹಳ್ಳಿಯಲ್ಲಿರುವವನು. ನಾನು ಓದು ಬರಹ ಕಲಿತಿದ್ದು ಕಡಿಮೆ ಮತ್ತು ನನಗೆ ವ್ಯಾಪಾರ ಇತ್ಯಾದಿಗಳ ಬಗ್ಗೆ ನನ್ನ ಜ್ಞಾನ ಶೂನ್ಯ. ಅಂಥದ್ದರಲ್ಲಿ ನಾನು ನಿಮಗೆ ಹೇಗೆ ಸಹಾಯ ಮಾಡಲಿ ಎಂದೆ. ನೋಡು ರಾಜೇಶ್, ಇದು ನಿಮ್ಮ ಯಜಮಾನರ ಇಚ್ಛೆಯಾಗಿದೆ. ನಿನ್ನ ಕೆಲಸ ಕೇವಲ ನಿಮ್ಮ ಯಜಮಾನರ ಕುರ್ಚಿಯ ಮೇಲೆ ಕುಳಿತುಕೊಳ್ಳುವುದು, ಪ್ರತಿಯೊಂದು ಕೆಲಸದ ಮೇಲೆ ನಿನ್ನ ದೃಷ್ಟಿ ಇಡುವುದು. ಬಾಕಿ ಎಲ್ಲ ಕೆಲಸ ಮ್ಯಾನೇಜರ್ ನೋಡಿಕೊಳ್ಳುತ್ತಾನೆ. ನಾನು ಈಗ ನನ್ನ ಗಂಡನ ಅಸ್ಥಿಯನ್ನು ಸಹ ವಿಸರ್ಜನೆ ಮಾಡಿಲ್ಲ. ಅವರ 13ನೇ ದಿನದ ಕಾರ್ಯಕ್ರಮ ಮುಗಿದ ಮೇಲೆ ನಾನು ಕೆಲಸದ ಬಗ್ಗೆ ಮುಂದೆ ಏನು ಮಾಡಬೇಕೆಂದು ಯೋಚಿಸುತ್ತೇನೆ. ನೀನು ಊಹಿಸಲು ಸಾಧ್ಯವಿಲ್ಲ. ಯಜಮಾನರ ಕುರ್ಚಿಯ ಮೇಲೆ ಕುಳಿತರೆ ನಿನ್ನ ಸಂಬಳ ಲಕ್ಷಗಟ್ಟಲೆ ಆಗುತ್ತದೆ ಎಂದರು. ಆಗ ನನಗೆ ಮೇಡಂನ ಮಾತು ಕೇಳಿ ತುಂಬ ಆಶ್ಚರ್ಯವಾಯಿತು. ನನಗೇನಾದರೂ ಲಾಟರಿ ಹೊಡಿತಾ ಎಂದು ಅನಿಸುತ್ತಿತ್ತು. ನನ್ನ ಮಗಳು ಕೋಮಲ್ ನನ್ನ ಪಾಲಿಗೆ ತುಂಬ ಅದೃಷ್ಟಶಾಲಿ ಎಂದು ಸಾಬೀತುಪಡಿಸಿದಳು. ಯಜಮಾನಿ ನನ್ನ ಮೇಲೆ ಬಹಳ ನಿರೀಕ್ಷೆ ಇಟ್ಟುಕೊಂಡಿದ್ದಳು. ಅದರಿಂದ ನಾನು ಅವರನ್ನು ನಿರಾಕರಿಸಲು ಸಾಧ್ಯವಾಗಲಿಲ್ಲ.
ಅವರು ನನ್ನೊಂದಿಗೆ ಆಫೀಸಿಗೆ ಬಂದಿದ್ದರು ಮತ್ತು ಅವರು ಎಲ್ಲರಿಗೂ ಇಂದಿನಿಂದ ರಾಜೇಶ್ ಈ ಆಫೀಸ್ನ ಬಾಸ್ ಎಂದು ವಿವರಿಸಿದರು ಮತ್ತು ನಿಮಗೆಲ್ಲರಿಗೂ ಒಂದು ಸೂಚನೆ, ಇವತ್ತಿನಿಂದ ನೀವೆಲ್ಲರೂ ರಾಜೇಶ್ನ ಮಾತನ್ನು ಕೇಳಬೇಕು ಎಂದರು. ಯಜಮಾನಿಯ ಮಾತನ್ನು ಕೇಳಿ ಎಲ್ಲರೂ ನನ್ನನ್ನು ವಿಚಿತ್ರ ದೃಷ್ಟಿಯಿಂದ ನೋಡುತ್ತಿದ್ದರು. ನಾನು ನಿಂತಲ್ಲೇ ಇದ್ದೆ, ಆದರೆ ನನ್ನ ಸ್ಥಿತಿ ಬದಲಾಗಿತ್ತು. ನಾನು ಒಂದು ಸರಳ ಸಾಮಾನ್ಯ ಡ್ರೈವರ್ನಿಂದ ಒಂದು ದೊಡ್ಡ ಕಂಪನಿಯ ಮಾಲೀಕನಾಗಿದ್ದೆ. ನಾನು ಅಲ್ಲಿ ಕೇವಲ ಎಲ್ಲವನ್ನು ನೋಡಿಕೊಳ್ಳಲು ಇದ್ದೆ. ಆದರೂ ಸಹ ಎಲ್ಲ ಕೆಲಸಗಾರರು ನನ್ನ ಎದುರಿಗೆ ತಲೆ ತಗ್ಗಿಸಿ ಹೋಗುತ್ತಿದ್ದರು. ಈಗ ನಾನು ಪ್ರತಿದಿನ ಆಫೀಸ್ಗೆ ಬರುತ್ತಿದ್ದೆ. ನಾನು ತೆಗೆದುಕೊಳ್ಳುವ ನಿರ್ಧಾರಗಳ ಮೇಲೆ ಎಲ್ಲ ಕೆಲಸಗಾರರು ಕೆಲಸ ಮಾಡುತ್ತಿದ್ದರು. ಎಲ್ಲರೂ ನನಗೆ ಹೆದರುತ್ತಿದ್ದರು. ಪ್ರತಿಯೊಬ್ಬ ಕೆಲಸಗಾರನ ಕೆಲಸವನ್ನು ನನ್ನ ಮುಂದೆ ತರಲಾಯಿತು. ಯಾರಿಗಾದರೂ ರಜೆ ಬೇಕಾದರೆ ನನ್ನ ಹತ್ತಿರ ಬಂದು ಮನವಿ ಮಾಡುತ್ತಿದ್ದರು. ಈ ಜೀವನ ತುಂಬಾ ಸುಂದರವಾಗಿತ್ತು. ನಾನು ಕನಸಿನಲ್ಲಿ ಯೋಚಿಸಿರಲಿಲ್ಲ ನನ್ನ ಜೀವನ ಈ ರೀತಿಯಾಗಿ ಬದಲಾಗಬಹುದೆಂದು. ನಾನು ನನ್ನ ಪ್ರಗತಿಯ ಬಗ್ಗೆ ನನ್ನ ಹೆಂಡತಿಗೆ ಹೇಳಿದೆ. ಅವಳು ತುಂಬಾ ಸಂತೋಷಪಟ್ಟಳು ಮತ್ತು ನನ್ನನ್ನು ಒತ್ತಾಯಿಸಲು ಪ್ರಾರಂಭಿಸಿದಳು. ಅವಳು ಬಹಳ ಹಠ ಮಾಡುತ್ತಿದ್ದಳು. ಈಗ ನಿಮ್ಮ ಸಂಬಳವೂ ಜಾಸ್ತಿ ಆಯಿತು. ಈಗ ನನ್ನನ್ನು ನಿಮ್ಮ ಜೊತೆ ಇರಲು ನಗರಕ್ಕೆ ಕರೆದುಕೊಂಡು ಹೋಗಿ ಎಂದಳು. ಅದಕ್ಕೆ ನಾನು ಸರಿ ಸರಿ, ಆದಷ್ಟು ಬೇಗ ನಿನ್ನನ್ನು ನನ್ನ ಹತ್ತಿರ ಕರೆದುಕೊಂಡು ಬರುತ್ತೇನೆ. ಆದರೆ ಈಗ ನಾನು ಒಂದು ದೊಡ್ಡ ಸಮಸ್ಯೆಯಲ್ಲಿ ಸಿಲುಕಿದ್ದೇನೆ. ಈ ಸಮಸ್ಯೆ ಮುಗಿದ ತಕ್ಷಣ ನಾನು ನಿನ್ನನ್ನು ಇಲ್ಲಿಗೆ ಕರೆಸಿಕೊಳ್ಳುತ್ತೇನೆ ಎಂದೆ. ಆಗ ನನ್ನ ಹೆಂಡತಿ ಹೇಳಿದಳು, ರಾಜೇಶ್, ನಿಮಗೆ ಅಂತಹ ಯಾವ ಸಮಸ್ಯೆ ಇದೆ? ನೀವು ನನಗೆ ಟೆನ್ಷನ್ ಕೊಡ್ತಾ ಇದ್ದೀರಿ ಎಂದಳು. ಆಗ ನಾನು ಹೇಳಿದೆ, ಚಿಂತಿಸಬೇಕಾದ ಅವಶ್ಯಕತೆ ಇಲ್ಲ, ಇದು ಕೇವಲ ಕಚೇರಿಯ ಕೆಲಸ, ಅದರ ಪರಿಹಾರ ಆದ ತಕ್ಷಣ ನಿನಗೆ ಹೇಳುತ್ತೇನೆ ಎಂದೆ. ಆದರೆ ನಾನು ಸುಳ್ಳು ಹೇಳಿದ್ದೆ. ಆದರೆ ನಾನು ನನ್ನನ್ನು ಸಮಾಧಾನಪಡಿಸಲು ವಿಫಲನಾಗಿದ್ದೆ. ನನ್ನ ದೊಡ್ಡ ಸಮಸ್ಯೆ ನನ್ನ ಕನಸು. ನಾನು ಪ್ರತಿ ರಾತ್ರಿ ನನ್ನ ಕನಸಿನಲ್ಲಿ ನನ್ನ ಯಜಮಾನನನ್ನು ನೋಡುತ್ತಿದ್ದೆ. ಅವರು ಪ್ರತಿ ಸಲ ನನ್ನನ್ನು ಅವರ ಕೋಣೆಗೆ ಹೋಗಲು ಹೇಳುತ್ತಿದ್ದರು. ಆದರೆ ನಾನು ಅವರ ರೂಮಿಗೆ ಹೇಗೆ ಹೋಗಲಿ? ವಿಧವೆ ಯಜಮಾನಿಯ ರೂಮಿಗೆ ಮಧ್ಯರಾತ್ರಿಯಲ್ಲಿ ರೈಡ್ ಮಾಡಲು ಹೋಗುವುದು ತುಂಬಾ ಕೀಳು ವಿಷಯ. ಮತ್ತು ಯಜಮಾನಿ ಎಲ್ಲಿಯಾದರೂ ಸಿಟ್ಟು ಮಾಡಿಕೊಂಡು ನನ್ನ ಕೆಲಸವನ್ನೇ ಕಿತ್ತುಕೊಂಡರೆ ಎನ್ನುವ ಭಯವೂ ಇತ್ತು. ಮತ್ತು ಹಾಗೇನಾದರೂ ಆದರೆ ನನಗೆ ಲಕ್ಷಗಟ್ಟಲೆ ಸಂಬಳವೂ ಸಿಗದೇ ಇರಬಹುದು. ಇದಕ್ಕೆ ನಾನು ಪ್ರತಿಯೊಂದು ರಾತ್ರಿಯೂ ಕನಸನ್ನು ಕಾಣುತ್ತಿರುತ್ತಿದ್ದೆ. ಈಗ ನಾನು ಯಜಮಾನಿಯ ಆಫೀಸಿಗೆ ಸೇರಿ ಒಂದು ತಿಂಗಳಾಗಿತ್ತು. ಈಗ ನನ್ನ ಸಂಬಳವೂ ನನ್ನ ಕೈ ಸೇರಿತ್ತು. ನನಗೆ ತುಂಬಾ ಸಂತೋಷವಾಗಿತ್ತು. ಒಂದು ದಿನ ನಾನು ಆಫೀಸ್ನಲ್ಲಿ ಕುಳಿತಿದ್ದಾಗ ನನ್ನ ಯಜಮಾನಿಯಿಂದ ಕರೆ ಬಂದಿತ್ತು ಮತ್ತು ಅವರು, ರಾಜೇಶ್, ನೀನು ಬೇಗನೆ ಮನೆಗೆ ಬಾ, ನಾನು ನಿನಗೆ ಏನನ್ನೋ ತೋರಿಸಬೇಕು ಎಂದರು. ಯಜಮಾನಿಯು ಅರ್ಜೆಂಟಾಗಿ ಮನೆಗೆ ಕರೆದಿದ್ದಾರೆ ಎಂದು ನನಗೂ ಗಾಬರಿಯಾಯಿತು. ನಾನು ಗಾಬರಿಯಿಂದ ಎದ್ದು ಕಾರಿನಲ್ಲಿ ಕುಳಿತೆ. ಮನೆಗೆ ತಲುಪಿದಾಗ ಯಜಮಾನಿ ಅಂಗಳದಲ್ಲಿ ಕುಳಿತಿದ್ದಳು ಮತ್ತು ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ನನ್ನ ಗಾಬರಿ ಇನ್ನೂ ಹೆಚ್ಚಾಯಿತು. ಏನಾಯಿತು ಎಂದು ನಾನು ಯಜಮಾನಿಗೆ ಕೇಳಿದೆ. ನೀವು ಯಾಕೆ ಈ ತರಹ ಅಳ್ತಾ ಇದ್ದೀರಿ ಎಂದೆ. ಯಜಮಾನಿ ನನ್ನ ಎದುರಿಗೆ ಒಂದು ಪೇಪರ್ ಇಟ್ಟಿದ್ದಳು ಮತ್ತು ಅವಳು ಹೇಳಿದಳು, ನಾನು ಇವತ್ತು ನನ್ನ ರೂಮನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡುತ್ತಿದ್ದೆ. ಆಗ ಅಲ್ಲಿ ಈ ಪತ್ರ ಸಿಕ್ಕಿತು. ಇದು ನಿನ್ನ ಹೆಸರಿಗೆ ಇದೆ. ರಾಜೇಶ್, ಇದು ನನ್ನ ಗಂಡ ಬರೆದಿದ್ದು ಎಂದರು. ನಾನು ನಡುಗುವ ಕೈಗಳಿಂದ ಆ ಪತ್ರವನ್ನು ಹಿಡಿದೆ. ನಂತರ ಅವರು ಹೇಳಿದರು, ರಾಜೇಶ್, ಈ ಪತ್ರವನ್ನು ಓದಿ ನನಗೂ ಹೇಳು, ನನ್ನ ಗಂಡ ನಿನ್ನ ಹತ್ತಿರ ಏನು ಹೇಳಲು ಬಯಸುತ್ತಿದ್ದರು ಎಂದಳು. ಅವರು ನಿನ್ನ ಹತ್ತಿರ ಏನನ್ನೋ ಹೇಳಲು ಈ ಪತ್ರವನ್ನು ಬರೆದಿದ್ದಾರೆ ಎಂದಳು. ನಾನು ತಕ್ಷಣ ಪತ್ರದಿಂದ ಟೇಪನ್ನು ತೆಗೆದು ಹಾಕಿದೆ ಮತ್ತು ಪತ್ರವನ್ನು ಓದಿದೆ. ಪತ್ರ ಓದಿ ನಾನು ದಿಗ್ಭ್ರಮೆಗೊಂಡೆ. ಅದರಲ್ಲಿ ಯಜಮಾನರು, ರಾಜೇಶ್, ನೀನು ಮದುವೆಯಾದ ವ್ಯಕ್ತಿ ಎಂದು ನನಗೆ ಗೊತ್ತು ಮತ್ತು ಶೀಘ್ರದಲ್ಲಿ ನಿನಗೆ ಬಹುಬೇಗ ಮಗುವಾಗುತ್ತದೆ. ನಾನು ನಿನ್ನ ಬಗ್ಗೆ ಸಾಕಷ್ಟು ಸಂಶೋಧನೆ ಮಾಡಿದ್ದೇನೆ. ನನಗೆ ನಿನ್ನಲ್ಲಿ ಯಾವ ತೊಂದರೆಯೂ ಕಾಣಲಿಲ್ಲ. ರಾಜೇಶ್, ನಿನಗೆ ಗೊತ್ತಿಲ್ಲ, ಡಾಕ್ಟರ್ ಹೇಳಿದ್ದಾರೆ, ನನಗೆ ತುಂಬಾ ಭಯಂಕರವಾದ ಕಾಯಿಲೆ ಇದೆ. ನಾನು ಶೀಘ್ರದಲ್ಲಿ ಇಹಲೋಕ ತ್ಯಜಿಸುತ್ತೇನೆ. ನಾನು ಹೋದ ನಂತರ ನನ್ನ ಹೆಂಡತಿ ಈ ಜಗತ್ತಿನಲ್ಲಿ ಒಬ್ಬಂಟಿಯಾಗುತ್ತಾಳೆ ಮತ್ತು ನನ್ನ ಹೆಂಡತಿಗೆ ಈ ಪ್ರಪಂಚದಲ್ಲಿ ನನ್ನ ಹೊರತಾಗಿ ಬೇರೆ ಯಾರೂ ಇಲ್ಲ. ಹಾಗಾಗಿ ನನ್ನ ಹೆಂಡತಿಯನ್ನು ಒಂಟಿಯಾಗಿ ಬಿಡಬೇಡ. ಅವಳನ್ನು ನೀನು ಮದುವೆಯಾಗಬೇಕು ಎಂದು ನಾನು ನಿನ್ನಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮದುವೆಯಾಗಿ ಅವಳಿಗೆ ಆಸರೆಯಾಗು. ನಾನು ಅವಳಿಗೋಸ್ಕರ ಬೇರೆ ಯಾವುದೇ ಪುರುಷನನ್ನು ನಂಬಲು ಸಾಧ್ಯವಿಲ್ಲ. ಅವಳು ತುಂಬಾ ಮುಗ್ಧಳು. ಅವಳು ಜನರ ಕೈಯಿಂದ ಸುಲಭವಾಗಿ ಮೋಸ ಹೋಗುತ್ತಾಳೆ. ಈ ಪತ್ರವನ್ನು ಓದಿ ನಾನು ದಿಗ್ಭ್ರಮೆಗೊಂಡೆ. ಏನು ಮಾಡಬೇಕೆಂದು ನನಗೆ ಅರ್ಥವಾಗಲಿಲ್ಲ. ಯಜಮಾನಿ ನಿರೀಕ್ಷೆಯ ಕಣ್ಣುಗಳಿಂದ ನನ್ನನ್ನೇ ನೋಡುತ್ತಿದ್ದಳು. ರಾಜೇಶ್, ಪತ್ರದಲ್ಲಿ ಏನು ಬರೆದಿದೆ ನನಗೆ ಹೇಳು, ನಾನು ತುಂಬಾ ಚಡಪಡಿಸುತ್ತಿದ್ದೇನೆ ಎಂದಳು. ಅದಕ್ಕಾಗಿ ನಾನು ಈ ಪತ್ರವನ್ನು ಅವಳ ಕಡೆಗೆ ಹಿಡಿದೆ ಮತ್ತು ಅಲ್ಲಿಂದ ಹೊರಟು ಹೋದೆ. ಬಹುಶಃ ಯಜಮಾನರು ನನಗೆ ಇದನ್ನೇ ಹೇಳಲು ಬಯಸುತ್ತಿದ್ದರು. ಬಹುಶಃ ಇದೇ ಕಾರಣಕ್ಕಾಗಿ ನನ್ನ ಕನಸಿನಲ್ಲಿ ಬರುತ್ತಿದ್ದರು. ಈಗ ವಿಷಯ ಯಜಮಾನರ ಇಚ್ಛೆಯನ್ನು ಪಾಲಿಸಬೇಕಾ ಅಥವಾ ಬೇಡವೋ ಎಂಬ ಪ್ರಶ್ನೆ ಕಾಡುತ್ತಿತ್ತು. ನಾನು ನನ್ನ ಹೆಂಡತಿಗೆ ಹೇಗೆ ಮೋಸ ಮಾಡಲಿ? ಆದರೆ ನಾನು ಈ ಮದುವೆಯಾದರೆ ನನ್ನ ಹೆಂಡತಿ ಮತ್ತು ಮಗಳ ಜೀವನ ಉತ್ತಮವಾಗುತ್ತಿತ್ತು. ನಾನು ಯಜಮಾನಿ ಈ ಪತ್ರದ ಬಗ್ಗೆ ಏನು ಹೇಳುತ್ತಾರೆ ಎಂದು ನೋಡಿ ಅವರ ಉತ್ತರವನ್ನು ಕೇಳಿದ ನಂತರವೇ ನಾನು ಯಾವುದಾದರೂ ನಿರ್ಧಾರ ತೆಗೆದುಕೊಳ್ಳುತ್ತೇನೆ ಎಂದು ಯೋಚಿಸಿದೆ. ರಾತ್ರಿ ಮನೆಗೆ ಬಂದಾಗ ಕೆಲಸದವಳು ನನ್ನ ಬಳಿ ಬಂದು ಯಜಮಾನಿ ಕರೆಯುತ್ತಿದ್ದಾಳೆ ಎಂದಳು. ನಾನು ಅಂಗಳಕ್ಕೆ ಬಂದಾಗ ಯಜಮಾನಿ ಅಲ್ಲಿ ಕುಳಿತಿದ್ದಳು. ನಂತರ ಅವಳು ಹೇಳತೊಡಗಿದಳು, ರಾಜೇಶ್, ನಿನ್ನ ಯಜಮಾನರ ಇಚ್ಛೆಯ ಬಗ್ಗೆ ಏನು ಯೋಚಿಸಿದ್ದೀಯಾ ಎಂದಳು. ಆಗ ನಾನು ತಲೆ ಬಗ್ಗಿಸಿ ನಿಂತಿದ್ದೆ ಮತ್ತು ಹೇಳಿದೆ, ಮೇಡಮ್, ನಾನು ನಿಮ್ಮ ಬಗ್ಗೆ ಈ ರೀತಿ ಯೋಚಿಸಲು ಸಹ ಸಾಧ್ಯವಿಲ್ಲ ಎಂದು ಹೇಳಿದೆ. ಆಗ ಮೇಡಮ್ ಹೇಳಿದರು, ರಾಜೇಶ್, ನಾನು ಸಹ ನನ್ನ ಜೀವನದಲ್ಲಿ ಬೇರೆ ಗಂಡಸಿನ ಬಗ್ಗೆ ಯೋಚಿಸುವುದಿಲ್ಲ. ನಾನು ನನ್ನ ಗಂಡನನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಆದರೆ ನಾನು ಈಗ ಅಸಹಾಯಕಳಾಗಿದ್ದೇನೆ. ನಾನು ಏನು ಮಾಡಬೇಕೆಂದು ನೀನೇ ಹೇಳು. ನಾನು ಸಾಯುತ್ತೇನೆ. ಆದರೆ ನನ್ನ ಗಂಡನ ಇಚ್ಛೆಯನ್ನು ಯಾವುದೇ ಪರಿಸ್ಥಿತಿಯಲ್ಲಾದರೂ ಪೂರೈಸುತ್ತೇನೆ. ಈ ಸಂಬಂಧಕ್ಕೆ ನಾನು ಸಿದ್ಧ. ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯಾ ಅಥವಾ ಇಲ್ಲವೆಂದು ಹೇಳು. ನಾನು ಯಜಮಾನಿಯ ಕಡೆ ನೋಡಲಾರಂಭಿಸಿದೆ. ಇವತ್ತು ಅವಳು ತನ್ನ ಮುಖವನ್ನು ಮುಚ್ಚಿಕೊಂಡಿರಲಿಲ್ಲ. ಅವಳು ತುಂಬಾ ಸುಂದರವಾಗಿದ್ದಳು. ವಯಸ್ಸು ಸಹ ನನ್ನಷ್ಟೇ ಆಗಿರಬಹುದು. ಆಗ ನಾನು ಹೇಳಿದೆ, ಮೇಡಮ್, ನಾನು ಯೋಚಿಸಿ ಹೇಳುತ್ತೇನೆ ಎಂದೆ ಮತ್ತು ನನ್ನ ರೂಮಿಗೆ ಬಂದೆ. ಯಜಮಾನರ ಪತ್ರ ನನಗೆ ಸಿಕ್ಕಿತ್ತು. ಸಂಪೂರ್ಣ ಸತ್ಯ ನನ್ನ ಮುಂದೆ ಇತ್ತು. ಅದಕ್ಕಾಗಿ ಇವತ್ತು ನನ್ನ ಯಜಮಾನರು ನನ್ನ ಕನಸಿನಲ್ಲಿ ಬರುವುದಿಲ್ಲ ಎಂದು ಅಂದುಕೊಂಡಿದ್ದೆ. ಆದರೆ ಅದು ನನ್ನ ಭ್ರಮೆಯಾಗಿತ್ತು. ಯಜಮಾನರು ಪುನಃ ನನ್ನ ಕನಸಿನಲ್ಲಿ ಬಂದರು ಮತ್ತು ಹೇಳಿದರು, ಬೇಗನೆ ನನ್ನ ರೂಮಿಗೆ ಹೋಗು ಎಂದು ಹೇಳುತ್ತಿದ್ದರು. ನಾನು ತಕ್ಷಣ ನಿದ್ದೆಯಿಂದ ಎಚ್ಚರವಾದೆ ಮತ್ತು ಯೋಚಿಸಿದೆ, ಈಗ ಪತ್ರ ನನಗೆ ಸಿಕ್ಕಿದೆ. ಈ ಪ್ರಶ್ನೆಗೆ ಉತ್ತರವನ್ನು ಪಡೆಯಲು ನಾನು ಧೈರ್ಯ ಮಾಡಿದೆ. ಥಟ್ಟನೆ ಎದ್ದು ಯಜಮಾನರ ರೂಮಿಗೆ ಬಂದೆ ಮತ್ತು ಎದುರಿಗಿದ್ದ ದೃಶ್ಯ ನೋಡಿ ಬೆಚ್ಚಿಬಿದ್ದೆ. ನನ್ನ ಕಾಲ ಕೆಳಗಿನ ಭೂಮಿ ಕುಸಿದಂತಾಯಿತು. ಯಾಕೆಂದರೆ ಯಜಮಾನಿಯ ದೃಷ್ಟಿ ನನ್ನ ಮೇಲೆ ಬಿತ್ತು. ಆಗ ಅವಳು ಗಡಗಡನೆ ನಡುಗಲು ಪ್ರಾರಂಭಿಸಿದಳು. ಬೇಗ ಎದ್ದು ನಿಂತಳು ಮತ್ತು ಓಡುತ್ತಾ ನನ್ನ ಹತ್ತಿರ ಬಂದಳು ಮತ್ತು ನನ್ನ ಕೈಯನ್ನು ಹಿಡಿದುಕೊಂಡು ಹೇಳಿದಳು, ರಾಜೇಶ್, ನಾನು ನಿನ್ನನ್ನು ಬಹಳ ಪ್ರೀತಿಸುತ್ತೇನೆ. ನಾವಿಬ್ಬರು ಮದುವೆ ಆಗೋಣ ಮತ್ತು ಎಲ್ಲ ಆಸ್ತಿಯನ್ನು ನಾನು ನಿನ್ನ ಹೆಸರಿಗೆ ಬರೆಯುತ್ತೇನೆ.
ನೀನು ಇಂದು ಏನು ನೋಡಿದೆಯೋ ಅದೊಂದು ಕನಸೆಂದು ಮರೆತುಬಿಡು ಎಂದಳು. ನಾನು ಆಗ ಯಜಮಾನಿಗೆ ಹೇಳಿದೆ, ಇದೆಲ್ಲ ಏನು? ನನಗೆ ಎಲ್ಲ ಸತ್ಯವನ್ನು ಹೇಳಿ ಎಂದೆ. ಆಗ ಅವಳು ಹೇಳಿದಳು, ನಾನು ಕೋಟ್ಯಾಧಿಪತಿ ತಂದೆಯ ಒಬ್ಬಳೇ ಮಗಳು. ಅವರು ನನ್ನ ಮದುವೆಯನ್ನು ತಮ್ಮ ಆಫೀಸ್ನ ಒಬ್ಬ ಕೆಲಸಗಾರರೊಂದಿಗೆ ಮಾಡಿಸಿದರು. ಈ ಎಲ್ಲ ಹಣ ಮತ್ತು ಆಸ್ತಿ ನನ್ನ ಯಜಮಾನರದಲ್ಲ, ನನ್ನದು. ನಾನು ಇವರನ್ನು ಪ್ರೀತಿಸುತ್ತಿದ್ದೆ. ಆದ್ದರಿಂದ ನಾನು ಇವರನ್ನು ಮದುವೆಯಾದೆ. ನಾನು ಮತ್ತು ರಾಜು ಒಬ್ಬರಿಗೊಬ್ಬರು ಬಹಳ ಸಂತೋಷವಾಗಿದ್ದೆವು. ರಾಜು ಎಲ್ಲ ರೀತಿಯಲ್ಲೂ ನನಗೆ ಸರಿಯಾದ ಗಂಡನಾಗಿದ್ದ. ನನ್ನ ಜೀವನ ಬಹಳ ಚೆನ್ನಾಗಿ ಕಳೆಯುತ್ತಿತ್ತು. ನಂತರ ರಾಜು ನಿನ್ನನ್ನು ತನ್ನ ಗಾಡಿಯ ಡ್ರೈವರ್ ಆಗಿ ಕೆಲಸಕ್ಕೆ ಇಟ್ಟುಕೊಂಡರು. ನಿನ್ನನ್ನು ನೋಡಿದ ಮೇಲೆ ನಾನು ನಿನ್ನನ್ನು ಇಷ್ಟಪಡಲು ಪ್ರಾರಂಭಿಸಿದೆ. ಆದರೆ ಪ್ರತಿ ಬಾರಿ ನನ್ನ ಆಲೋಚನೆಗಳನ್ನು ತಳ್ಳಿಹಾಕಿದೆ. ನಾನು ಹಲವು ವರ್ಷಗಳಿಂದ ನನ್ನನ್ನು ನಿಯಂತ್ರಿಸಿಕೊಂಡೆ. ಆದರೆ ಈಗ ನಾನು ಇನ್ನು ಮುಂದೆ ನಿನ್ನಿಂದ ದೂರವಿರಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ರಾಜು ಅವರನ್ನು ನನ್ನ ದಾರಿಯಿಂದ ತೆಗೆದುಹಾಕಲು ನಿರ್ಧರಿಸಿದೆ. ಆದರೆ ಅವರಿಗೆ ಇದೆಲ್ಲ ವಿಷಯ ಹೇಗೆ ಗೊತ್ತಾಯಿತೆಂದು ಗೊತ್ತಿಲ್ಲ. ಅವರು ನಿನ್ನೊಂದಿಗೆ ಮಾತನಾಡಲು ಇಷ್ಟಪಡುತ್ತಿದ್ದರು. ನನಗೆ ನಿನ್ನಿಂದ ದೂರವಿರಲು ಸಾಧ್ಯವಾಗುತ್ತಿರಲಿಲ್ಲ. ಅದಕ್ಕಾಗಿ ನಾನು ನೀನು ಹೋದ ಮೇಲೆ ರಾಜುವಿನ ಆಹಾರದಲ್ಲಿ ಸ್ಲೋ ಪಾಯ್ಸನ್ ಬೆರೆಸಲು ಪ್ರಾರಂಭಿಸಿದೆ. ನಂತರ ಅದು ಅವರ ದೇಹವನ್ನು ನಿರ್ಜೀವಗೊಳಿಸಿತ್ತು. ಈ ಜಗತ್ತಿನಲ್ಲಿ ಹಣದಿಂದ ಎಲ್ಲವನ್ನೂ ಮಾಡಬಹುದು. ನಿನಗೆ ಗೊತ್ತಿದೆ, ಒಂದಷ್ಟು ಜನರಿಗೆ ಹಣವನ್ನು ಕೊಟ್ಟು ಜನರನ್ನು ನನ್ನ ಪರ ಮಾಡಿಕೊಂಡಿದ್ದೆ ಮತ್ತು ರಾಜು ಸತ್ತು ಹೋಗಿದ್ದಾನೆ ಎಂದು ಅವರಿಂದ ನಾಟಕ ಮಾಡಿಸಿದ್ದೆ. ಆ ಸಮಯದಲ್ಲಿ ರಾಜುವನ್ನು ಔಷಧದಿಂದ ಪ್ರಜ್ಞೆ ತಪ್ಪಿಸಿದೆ. ಎಲ್ಲರೂ ರಾಜುವಿನ ಹೆಣವನ್ನು ನೋಡಿದರು. ಆದರೆ ನಾನು ಅವನನ್ನು ಸುಡಲು ಕೊಡಲಿಲ್ಲ. ಏಕೆಂದರೆ ಕೊನೆಯ ಕ್ಷಣದಲ್ಲಿ ನನ್ನ ಎಲ್ಲ ಆಸ್ತಿ ರಾಜುವಿನ ಹೆಸರಿನಲ್ಲಿದೆ ಎಂದು ನನಗೆ ಗೊತ್ತಾಗಿತ್ತು. ನಾನು ಸತ್ತರೆ ಹಣ ಮತ್ತು ಸಂಪತ್ತನ್ನೆಲ್ಲ ಅನಾಥರಿಗೆ ಕೊಡಬೇಕು ಎಂದು ವೀಲ್ನಲ್ಲಿ ಬರೆಯಲಾಗಿತ್ತು. ನನಗೆ ನನ್ನ ಸಂಪತ್ತು ಬೇಕಿತ್ತು. ನನಗೆ ನನ್ನ ಯಜಮಾನಿಯ ಮಾತು ಕೇಳಿ ತುಂಬ ಆಶ್ಚರ್ಯವಾಯಿತು. ನನ್ನ ಎದುರಿಗಿದ್ದ ಯಜಮಾನರನ್ನು ನೋಡಿ ನನಗೆ ತುಂಬ ಬೇಸರವಾಯಿತು. ಯಜಮಾನರ ಹತ್ತಿರ ಹೇಳುತ್ತಿದ್ದಳು, ನೀವು ನನ್ನ ಆಸ್ತಿಯನ್ನು ನನಗೆ ವಾಪಸ್ ಮಾಡಿ, ಆಮೇಲೆ ನಾನೇ ವೀಲ್ ಬದಲಾಯಿಸುತ್ತೇನೆ. ಆದರೆ ಅವರು ಒಪ್ಪುತ್ತಿರಲಿಲ್ಲ. ಈಗ ನೀನು ಹೇಳು, ನನ್ನ ರೂಮಿಗೆ ಏನು ತೆಗೆದುಕೊಂಡು ಹೋಗಲು ಬಂದಿದ್ದೀಯಾ ಎಂದಳು. ನಾನು ಹೇಳಿದೆ, ಮೇಡಮ್, ನಾನು ಯಾವಾಗ ಇಲ್ಲಿ ಬಂದಿದ್ದೇನೋ ಆವತ್ತಿನಿಂದ ಇಲ್ಲಿಯವರೆಗೆ ಯಜಮಾನರು ಪ್ರತಿದಿನ ನನ್ನ ಕನಸಿನಲ್ಲಿ ಬರುತ್ತಾರೆ ಮತ್ತು ನನಗೆ ಹೇಳುತ್ತಾರೆ, ನೀನು ನನ್ನ ರೂಮಿಗೆ ಹೋಗು ಎಂದು. ಅದಕ್ಕಾಗಿ ನಾನು ಇಲ್ಲಿಗೆ ಬಂದೆ ಎಂದೆ. ಆಗ ಯಜಮಾನಿ, ನೀನು ಏನು ನಿರ್ಣಯ ಮಾಡಿದೆ ಎಂದು ಕೇಳಿದಳು. ಆಗ ನಾನು ಹೇಳಿದೆ, ಯಜಮಾನರನ್ನು ದಯವಿಟ್ಟು ನನಗೆ ಒಪ್ಪಿಸಿ, ನಂತರ ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ ಎಂದು ಹೇಳಿದೆ. ಇಂತಹ ವ್ಯಕ್ತಿಗೆ ಆ ಭಗವಂತನೇ ಸಹಾಯ ಮಾಡಲು ಬಯಸುತ್ತಾನೆ. ಅವರ ಬಗ್ಗೆ ದಿನವೂ ನನ್ನ ಕನಸಿನಲ್ಲಿ ಬಂದು ಸುಳಿವು ನೀಡುತ್ತಾನೆ. ಇಂತಹ ವ್ಯಕ್ತಿ ಹೀಗೆ ಸಂಕಟ ಪಡುವುದನ್ನು ನೋಡಲು ನಾನು ಇಷ್ಟಪಡಲಿಲ್ಲ. ಅದಕ್ಕಾಗಿ ನಾನು ಯಜಮಾನಿಯ ಹತ್ತಿರ ಯಜಮಾನರನ್ನು ನನಗೆ ಒಪ್ಪಿಸಲು ಕೇಳಿದೆ. ಆಗ ಯಜಮಾನರನ್ನು ನನಗೆ ಒಪ್ಪಿಸಿದಳು. ನಾನು ಯಜಮಾನರನ್ನು ನನ್ನ ಹತ್ತಿರ ಇಟ್ಟುಕೊಂಡಿದ್ದೆ. ಕೆಲವು ದಿನಗಳ ನಂತರ ಅವರು ಸುಧಾರಿಸಿಕೊಂಡರು. ಈ ಕಾರ್ಯಾಚರಣೆಗೂ ಮೊದಲು ಅವರು ಸಂಪೂರ್ಣವಾಗಿ ಆರೋಗ್ಯವಂತರಾದರು. ನಾನು ಅವರ ಜೀವವನ್ನು ಉಳಿಸಿದ್ದಕ್ಕಾಗಿ ನನಗೆ ತುಂಬ ಧನ್ಯವಾದ ಹೇಳಿದರು. ನಾನು ಪುನಃ ಹಳ್ಳಿಗೆ ವಾಪಸ್ ಹೋಗಲು ನಿರ್ಧರಿಸಿದೆ. ಆಗ ಯಜಮಾನರು ನನಗೆ ಉಡುಗೊರೆಯ ರೂಪದಲ್ಲಿ 10 ಲಕ್ಷ ರೂಪಾಯಿಯನ್ನು ನೀಡಿದರು. ಅದನ್ನು ನಾನು ತೆಗೆದುಕೊಳ್ಳಲು ನಿರಾಕರಿಸಿದೆ. ಆದರೆ ಅವರು ಬಹಳ ಒತ್ತಾಯ ಮಾಡಿದರು. ಆಗ ನನಗೆ ಅದನ್ನು ತೆಗೆದುಕೊಳ್ಳಬೇಕಾಯಿತು. ಯಜಮಾನರು ಪೂರ್ತಿ ಆಸ್ತಿಯನ್ನು ಯಜಮಾನಿ ಹೆಸರಿಗೆ ಮಾಡಿದರು ಮತ್ತು ಅವಳಿಗೆ ಡೈವರ್ಸ್ ನೀಡಿ ಅವಳ ಜೀವನದಿಂದ ಶಾಶ್ವತವಾಗಿ ಹೊರಟು ಹೋದರು. ಈಗ ಯಜಮಾನಿ ಒಂಟಿಯಾಗಿ ವಾಸಿಸುತ್ತಾಳೆ.
ಬೇರೆ ಗಂಡಸಿಗೋಸ್ಕರ ತನ್ನ ಗಂಡನೊಂದಿಗೆ ಹೀಗೆ ಮಾಡುವ ಹೆಂಗಸಿಗೆ ಹೀಗೇ ಆಗಬೇಕು. ನಾನು ಇವತ್ತಿಗೂ ಯೋಚಿಸಿ ತಬ್ಬಿಬ್ಬಾಗುತ್ತೇನೆ. ಯಜಮಾನರ ಯಾವ ಒಳ್ಳೆಯ ಕೆಲಸ ದೇವರಿಗೆ ಇಷ್ಟ ಆಯಿತೋ ಗೊತ್ತಿಲ್ಲ. ಆ ಭಗವಂತನೇ ಅವರಿಗೆ ಸಹಾಯ ಮಾಡಿದ. ನಂತರ ನಾನು ಯೋಚಿಸಿದೆ, ಕೊಲ್ಲುವವನಿಗಿಂತ ಕಾಯುವವನೇ ಮೇಲೆಂದು. ಒಮ್ಮೊಮ್ಮೆ ಭಗವಂತ ತನ್ನ ಪವಾಡವನ್ನು ಜನರಿಗೆ ಹೀಗೆಯೇ ತೋರಿಸುತ್ತಾನೆ. ಯಾಕೆಂದರೆ ಭಗವಂತ ನಮಗೆ ತುಂಬ ಹತ್ತಿರದಲ್ಲಿದ್ದಾನೆಂದು ಜನರು ಅರ್ಥ ಮಾಡಿಕೊಳ್ಳಲಿ ಎಂದು. ನಿಮಗೆ ಈ ಕತೆ ಹೇಗೆ ಅನಿಸಿತು? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.